ಹಲೋ ಸ್ನೇಹಿತರೆ, ನಿಮಗೆಲ್ಲರಿಗೂ Siddhartha Competitors Academy ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸಾಮಾನ್ಯ ವಿಜ್ಞಾನಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ಪ್ರಶ್ನೋತ್ತರಗಳನ್ನು ತಿಳಿದುಕೊಳ್ಳೋಣ. ಇಂದಿನ ಮೊದಲ ಪ್ರಶ್ನೆ 961. ಲೋಹಗಳ ಅತಿದೊಡ್ಡ ಆಕರ? ಸರಿಯಾದ ಉತ್ತರ ಭೂತೊಗಟೆ. ಪ್ರಶ್ನೆ 962. ವಿಗ್ರಹಗಳ ತಯಾರಿಕೆಯಲ್ಲಿ ಬಳಸುವ ಮಿಶ್ರಲೋಹ ಯಾವುದು? ಸರಿಯಾದ ಉತ್ತರ ಕಬ್ಬಿಣ. ಪ್ರಶ್ನೆ 963. ರಾಸಾಯನಿಕ ಉಪಕರಣಗಳ ತಯಾರಿಕೆಯಲ್ಲಿ ಬಳಸುವ ವಸ್ತು? ಸರಿಯಾದ ಉತ್ತರ ಕ್ವಾರ್ಟ್ಸ್. ಪ್ರಶ್ನೆ 964. ವಿದ್ಯುತ್ ಮೋಟಾರುಗಳಲ್ಲಿ ಇನ್ಸುಲೇಟರ್ಗಳಾಗಿ ಬಳಸುವ ವಸ್ತು? ಸರಿಯಾದ ಉತ್ತರ ಸಿಲಿಕಾನ್. ಪ್ರಶ್ನೆ 965. ಆಸ್ಟಿಗ್ಮ್ಯಾಟಿಸಂ ಎಂಬ ದೃಷ್ಟಿದೋಷವನ್ನು ಯಾವುದರಿಂದ ಸರಿಪಡಿಸಲಾಗುತ್ತದೆ? ಸರಿಯಾದ ಉತ್ತರ ಸ್ಥಾಪಾಕಾರ ಮಸೂರ. ಪ್ರಶ್ನೆ 966. ವಿಶ್ವದಲ್ಲಿನ ಅತ್ಯಂತ ವಿಷಪೂರಿತವಾದ ಕಪ್ಪೆ? ಸರಿಯಾದ ಉತ್ತರ ಬ್ಲೂ ಕಾರ್ಟ್ ಕಪ್ಪೆ. ಪ್ರಶ್ನೆ 967. ವಿದ್ಯುತ್ ಸೆಟ್ ಟೆಸ್ಟರ್ ಅನ್ನು ಯಾವುದನ್ನು ಪರೀಕ್ಷಿಸಲು ಉಪಯೋಗಿಸುತ್ತಾರೆ? ಸರಿಯಾದ ಉತ್ತರ ಎಸಿ ಕರೆಂಟ್, ಆಲ್ಟರ್ನೇಟ್ ಕರೆಂಟ್ ಅನ್ನು ಪರೀಕ್ಷಿಸಲು ವಿದ್ಯುತ್ ಸೆಟ್ ಟೆಸ್ಟರ್ ಅನ್ನು ಉಪಯೋಗಿಸುತ್ತಾರೆ. ಪ್ರಶ್ನೆ 968. ಮಹಾಸಮುದ್ರಗಳ ಆಳವನ್ನು ಹೇಗೆ ಅಳೆಯುತ್ತಾರೆ? ಸರಿಯಾದ ಉತ್ತರ ಅಲ್ಟ್ರಾಸೋನಿಕ್ ಧ್ವನಿ ಉಪಯೋಗಿಸಿ ಮಹಾಸಮುದ್ರಗಳ ಆಳವನ್ನು ಅಳೆಯುತ್ತಾರೆ. ಪ್ರಶ್ನೆ 969. ಸಯಾಮಿ ಅವಳಿಗಳ ಬೆರಳು ಮುದ್ರೆಗಳು ಹೇಗಿರುತ್ತವೆ? ಸರಿಯಾದ ಉತ್ತರ ಒಂದೇ ರೀತಿಯಾಗಿರುವುದಿಲ್ಲ. ಸಯಾಮಿ ಅವಳಿಗಳು ನೋಡಲು ಒಂದೇ ರೀತಿ ಕಾಣುತ್ತಾರೆ, ಆದರೆ ಅವರ ಬೆರಳು ಮುದ್ರೆಗಳು ಒಂದೇ ರೀತಿಯಾಗಿರುವುದಿಲ್ಲ. ಪ್ರಶ್ನೆ 970. ಭಾರತದ ಪ್ರಮಾಣಿತ ವೇಳೆ ಗ್ರೀನ್ವಿಚ್ ಪ್ರಮಾಣಿತ ವೇಳೆಗಿಂತ ಎಷ್ಟು ವ್ಯತ್ಯಾಸವಿದೆ? ಸರಿಯಾದ ಉತ್ತರ 5 ಗಂಟೆ 30 ನಿಮಿಷ ಮುಂದಿರುತ್ತದೆ. ಸೊ ಭಾರತದ ಪ್ರಮಾಣಿತ ವೇಳೆ IST, Indian Standard Time, ಇದು ಗ್ರೀನ್ವಿಚ್ ವೇಳೆಗಿಂತ 5 ಗಂಟೆ 30 ನಿಮಿಷ ಮುಂದಿರುತ್ತದೆ. ಪ್ರಶ್ನೆ 971. ವಿಮಾನಗಳಲ್ಲಿ ಬ್ಲಾಕ್ ಬಾಕ್ಸ್ ಅನ್ನು ಎಲ್ಲಿ ಅಳವಡಿಸಲ್ಪಟ್ಟಿರುತ್ತಾರೆ? ಸರಿಯಾದ ಉತ್ತರ ಕಾಕ್ಪಿಟ್ನಲ್ಲಿ. ಪ್ರಶ್ನೆ 972. ಚಳಿಗಾಲದಲ್ಲಿ ಮರಗಳು ಎಲೆಗಳನ್ನು ಏಕೆ ಉದುರಿಸುತ್ತವೆ? ಸರಿಯಾದ ಉತ್ತರ ನೀರನ್ನು ಸಂಗ್ರಹಿಸಿಕೊಳ್ಳಲು. ಪ್ರಶ್ನೆ 973. ಕ್ಷಿಪಣಿ, ಥರ್ಮೋನ್ಯೂಕ್ಲಿಯರ್ ಹಾಗೂ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಉಪಯೋಗಿಸುವ ಮೂಲವಸ್ತು ಯಾವುದು? ಸರಿಯಾದ ಉತ್ತರ ಲಿಥಿಯಂ. ಇಲ್ಲಿ ಉಪಯೋಗಿಸುವ ವಸ್ತು ಯಾವುದು ಎಂದು ಕೇಳಿದ್ದಾರೆ ಸ್ನೇಹಿತರೆ. ಆದರೆ ಕ್ಷಿಪಣಿ, ಥರ್ಮೋನ್ಯೂಕ್ಲಿಯರ್ ಹಾಗೂ ವೈದ್ಯಕೀಯ ಕ್ಷೇತ್ರಗಳಲ್ಲಿ ಉಪಯೋಗಿಸುವಂತಹ ಮೂಲ ವಸ್ತು ಯಾವುದು ಅಂದರೆ ಲಿಥಿಯಂ. ಪ್ರಶ್ನೆ 974. ಶಸ್ತ್ರಚಿಕಿತ್ಸೆಯಲ್ಲಿ ಸ್ಪರ್ಶಜ್ಞಾನ ಶೂನ್ಯತೆಗೆ ಮತ್ತು ಆಂಟಿ ಬ್ಯಾಕ್ಟೀರಿಯಾದಂತೆ ಬಳಸುವ ರಾಸಾಯನಿಕ ಸಂಯುಕ್ತ ಯಾವುದು? ಸರಿಯಾದ ಉತ್ತರ ಕ್ಲೋರೋಫಾರ್ಮ್. ಪ್ರಶ್ನೆ 975. ರಾಕೆಟ್ ಮತ್ತು ಜೆಟ್ಗಳ ದ್ರವ ಇಂಧನ? ಸರಿಯಾದ ಉತ್ತರ ಹೈಡ್ರೋಜನ್ ಪೆರಾಕ್ಸೈಡ್. ಪ್ರಶ್ನೆ 976. ಹೃದಯದಲ್ಲಿ ನಾಲ್ಕು ಕೋಣೆಗಳಿರುವ ಜೀವಿಗಳು ಯಾವುವು? ಸರಿಯಾದ ಉತ್ತರ ಪಕ್ಷಿಗಳು ಮತ್ತು ಸಸ್ತನಿಗಳು. ಪ್ರಶ್ನೆ 977. ಬಹಳ ಕಾಲ ಅನಿಯಂತ್ರಿತ ಮಧುಮೇಹ ಉಳ್ಳವರಿಗೆ ಕಾಣಿಸಿಕೊಳ್ಳುವ ತೊಂದರೆ ಯಾವುದು? ಸರಿಯಾದ ಉತ್ತರ ರೆಟಿನೋಪತಿ. ಈ ರೋಗವು ಕಣ್ಣಿಗೆ ಸಂಬಂಧಪಟ್ಟಂತೆ ಉಂಟಾಗುತ್ತದೆ. ಇದು ಬರಲು ಕಾರಣ ಬಹಳ ಕಾಲದಿಂದ ಅನಿಯಂತ್ರಿತ ಮಧುಮೇಹ ಇರುವಂತಹ ಜನರಲ್ಲಿ ಈ ರೆಟಿನೋಪತಿ ಕಾಣಿಸಿಕೊಳ್ಳುತ್ತದೆ. ಪ್ರಶ್ನೆ 978. ಮನೆಗಳಿಗೆ ಮತ್ತು ಕಾರ್ಖಾನೆಗಳಿಗೆ ಒದಗಿಸುವ ವಿದ್ಯುತ್ ಪ್ರವಾಹ ಯಾವುದು? ಸರಿಯಾದ ಉತ್ತರ ದ್ವಿಮುಖ ಪ್ರವಾಹದ ವಿದ್ಯುತ್, ಅಂದ್ರೆ ಎಸಿ ಕರೆಂಟ್. ಈ ಆಲ್ಟರ್ನೇಟ್ ಕರೆಂಟ್ ದ್ವಿಮುಖ ವಿದ್ಯುತ್ ಪ್ರವಾಹ ಆಗುತ್ತೆ. ಪ್ರಶ್ನೆ 979. ಸಂಕೀರ್ಣ ಬೆಳಕನ್ನು ವರ್ಣ ವಿಭಜನೆಗೆ ಒಳಪಡಿಸುವುದಕ್ಕೆ ನೆರವಾಗುವ ಒಂದು ಸಾಧನ ಯಾವುದು? ಸರಿಯಾದ ಉತ್ತರ ಅಶ್ರಗ ಅಥವಾ ಪಟ್ಟಕ. ಇದನ್ನು ಆಂಗ್ಲ ಭಾಷೆಯಲ್ಲಿ ಪ್ರಿಸಮ್ ಎಂದು ಸಹ ಕರೆಯುತ್ತಾರೆ. ಪ್ರಶ್ನೆ 980, ಕೊಬ್ಬು ಕರಗುವುದು ಯಾವುದರಲ್ಲಿ? ಸರಿಯಾದ ಉತ್ತರ ಈಥರ್ನಲ್ಲಿ ಕೊಬ್ಬು ಕರಗುತ್ತದೆ. ಇಲ್ಲಿವರೆಗೂ ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಈ ವಿಡಿಯೋದಲ್ಲಿ ಯಾವುದಾದರೂ ತಪ್ಪಾದ ಮಾಹಿತಿ ಇದ್ದಲ್ಲಿ ನಿಮ್ಮ ಆಕ್ಷೇಪಣೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾವು ಅದನ್ನು ಸರಿಪಡಿಸುತ್ತೇವೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಬಟನ್ ಅನ್ನು ಪ್ರೆಸ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.